ಸಾಕಷ್ಟು ಲೈನ್ ಅಪ್ ಇದೆ ಸರ್. sudeep ಸರ್ ಚರಣ್ ಅವ್ರ ಸಿನಿಮಾ ಇದೆ, BRB ಇದೆ, ಅದ್ರ ಜೊತೆಗೆ KR ಜೊತೆ ಅವರ ಡೈರೆಕ್ಷನ್ ಸಿನಿಮಾ ಕೂಡ ಇದೆ, BRB ಇದೆ. ಯಾವುದು ನೆಕ್ಸ್ಟ್ ಮ್ಯಾಕ್ಸ್ ನಂತರ ಬರುವಂತಹ ಸಿನಿಮಾ ಯಾವುದು? ನೆಕ್ಸ್ಟ್ ನೀವೇ ಬರ್ತೀರಾ, ಬೇರೆ ಯಾವ್ದು, ಯಾವಾಗ ಪ್ಲಾನ್ ಮಾಡಿದ್ದೀರಾ ನೀವು ಶೂಟಿಂಗ್ ಎಲ್ಲ ಅಂತ ಸರ್?
ನಮ್ಮ ಶೂಟಿಂಗ್ ಇನ್ನೊಂದು 3 ಮಂತ್ಸಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಅದ್ರ ಮುಂಚೆ ಶೂಟಿಂಗ್ ಅಂತ ಯಾವುದು ಸ್ಟಾರ್ಟ್ ಆಗ್ತಿರೋದು ನನ್ನ ಪ್ರಕಾರ ಗೊತ್ತಿಲ್ಲ ನನಗೆ. ಬಟ್ ಅಫ್ಕೋರ್ಸ್ ಅದು sudeep ಸರ್ಗೆ ಗೊತ್ತು ಪ್ಲಾನಿಂಗ್ ಯಾವ ರೀತಿ ಅಂತ. ಬಟ್ ರಿಲೀಸ್ ಯಾವುದು ಮೊದಲಾಗುತ್ತೆ ಡಿಪೆಂಡ್ಸ್ ಆನ್ ನಮ್ಮ, ಯಾಕಂದರೆ ನಮ್ಮ ಸಿನಿಮಾದಲ್ಲಿ VFX ಎಲ್ಲ ಹೆಚ್ಚಿರೋದ್ರಿಂದ ಆ್ಯಂಡ್ ಸೆಟ್ ವರ್ಕ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ. ಆ ಮಧ್ಯದಲ್ಲಿ ಆ ಗ್ಯಾಪಲ್ಲಿ ಅವರು ಇನ್ನೊಂದು ಸಿನಿಮಾನು ಮಾಡ್ಬೋದು ಮೋಸ್ಟ್ಲಿ. ಸೊ ಯಾವುದು ಬೇಗ ತಯಾರಾಗುತ್ತೆ ಅದು ಮೊದಲು ಆಚೆ ಬರುತ್ತೆ. ಸೊ ನಂಬರ್ ನನಗೆ ಗೊತ್ತಿಲ್ಲ, ಬಟ್ ಸೈಮಲ್ಟೇನಿಯಸ್ ಆಗಿ I think ಅವ್ರ ಪ್ಲ್ಯಾನ್ ಇದೆ ಇನ್ನೊಂದು ಸಬ್ಜೆಕ್ಟನ್ನು ಜೊತೆಗೆ ಸ್ಟಾರ್ಟ್ ಮಾಡುವಂಥದ್ದು.
BRB ಬರವಣಿಗೆ ಬಿಟ್ಟು ಬೇರೆ ಯಾವ ಕೆಲಸ ಶುರುವಾಗಿದೆ?
ಬರವಣಿಗೆ ಮುಗಿದಿದೆ, ಜೊತೆಗೆ ಪ್ರೀ ಪ್ರೊಡಕ್ಷನ್ ಕೆಲಸ ಸ್ಟಾರ್ಟ್ ಆಗಿದೆ. ಕಂಪ್ಲೀಟ್ ಪ್ರೀವಿಸ್ ಮಾಡಿ ಸಿನಿಮಾ ಸ್ಟಾರ್ಟ್ ಮಾಡ್ತಾ ಇದೀವಿ. ಯಾಕಂದರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಾಡಬೇಕಾದ್ರೆ and complete VFX and set work ಮೇಲೆ ನಾವು ಮಾಡ್ತಾ ಇರಬೇಕಾದ್ರೆ ಪ್ರತಿಯೊಂದು ಲೈಟಿಂಗಿಂದ ಹಿಡಿದು ಎಲ್ಲೆಲ್ಲಿ ಏನೇನು ಬರುತ್ತೆ ಅನ್ನೋದು ನಮಗೆ ಮೊದಲೇ ಗೊತ್ತಿರಬೇಕು. ಸೊ ಹಾಗಾಗಿ ಪ್ರತಿಯೊಂದು ಸೀನ್ನು ನಾವು ಪ್ರೀವಿಸ್, ಆನಿಮೇಟೆಡ್ ಪ್ರೀವಿಸ್ ಮಾಡಿಕೊಂಡು ಅದ್ರ ಬೇಸಿಸ್ ಆಗಿ ಎಕ್ಸಾಕ್ಟ್ಲಿ ಅದೇ ರೀತಿ ಶೂಟ್ ಮಾಡೋವಂಥ ಒಂದು ಪ್ಲ್ಯಾನ್ ನಡೀತದೆ.
ಟೆಕ್ನಿಕಲ್ ಅನ್ನೋ ತಂತ್ರಜ್ಞಾನದ ಬಗ್ಗೆ ಏನಾದರೂ ಹೇಳ್ಬೋದು ಸರ್? ಯಾಕಂದ್ರೆ ಇಷ್ಟೆಲ್ಲ ಇರುವಂತಹ ಟೀಸರ್ ನೋಡಿದಾಗ ನಾವು ಒಂದು ಬೇರೆ ತರದ ಒಂದು ಎಕ್ಸ್ಪೀರಿಯನ್ಸ್ ಆಯ್ತು. ಟೆಕ್ನಾಲಜಿ ಇರ್ಬೋದು, ಒಂದು ತಂತ್ರಜ್ಞಾನ ಯಾವ ರೀತಿಯಾದಂತಹ ಬಳಕೆ ಇದರಲ್ಲಿರುತ್ತೆ?
ಟೆಕ್ನಾಲಜಿ ತುಂಬಾ ಯೂಸ್ ಮಾಡ್ತಾ ಇದ್ದೀವಿ. ಈಗ ನಾನು ಹೇಳ್ದಾಗೇನೆ ಒಂದು ಆನಿಮೇಟೆಡ್ ಪ್ರೀವಿಸ್ ಮಾಡ್ತಾ ಇದ್ದೀವಿ ಅನ್ರಿಯಲ್ ಇಂಜಿನ್ ಯೂಸ್ ಮಾಡಿಕೊಂಡು. ಸೊ ಅದ್ರ ಜೊತೆಗೆ ಬೇರೆ ಬೇರೆ ಟೆಕ್ನಿಕ್ಸ್ ಆ್ಯಂಡ್ ಟೆಕ್ನಾಲಜಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಯೂಸ್ ಮಾಡೋಕ್ಕೆ. ಅಂದರೆ ಕೆಲವು ಪೋರ್ಷನ್ಸ್ ವರ್ಚುವಲ್ ಪ್ರೊಡಕ್ಷನ್ ಶೂಟ್ ಮಾಡ್ಬೋದು, ಕೆಲವು ಕನ್ವೆನ್ಷನಲ್ ಮೆಥಡ್ಸಲ್ಲಿ ಶೂಟ್ ಮಾಡ್ಬೋದು. ಕೆಲವು ವರ್ಚುವಲ್ ಪ್ರೊಡಕ್ಷನಲ್ಲೂ ಎರಡು ರೀತಿ ಬರುತ್ತೆ. ಒಂದು LED ಸ್ಕ್ರೀನಲ್ಲಿ ಮಾಡ್ತೀವಿ, ಇನ್ನೊಂದು ಗ್ರೀನ್ ಸ್ಕ್ರೀನಲ್ಲಿ ಮಾಡ್ತೀವಿ. So depending on the complexity of the scene, ಯಾವ್ಯಾವ ಸೀನ್ಗೆ ಯಾವ್ಯಾವ ರಿಕ್ವೈರ್ಮೆಂಟ್ ಬೇಕೋ ಅದ್ರ ಬೇಸಿಸ್ ಮೇಲೆ ಪ್ಲ್ಯಾನ್ ಮಾಡ್ತಾ ಇದೀವಿ.
ಈಗ ಸದ್ಯಕ್ಕೆ ಈ ಸಿನಿಮಾದ ಒಂದು ಬಜೆಟ್ ಬಗ್ಗೆ ಚರ್ಚೆ ಆಗ್ತಾ ಇರುವಂಥದ್ದು, ಈ ತರದ ಸಬ್ಜೆಕ್ಟ್ಗೆ ಬಜೆಟ್ ತುಂಬಾ ಆಗುತ್ತೆ ಅಂತ. ಸೊ ಏನಾದರೂ ಬಜೆಟ್ ಪ್ಲಾನ್ ಮಾಡಿದಾರಾ?
ಬಜೆಟ್ ರಫ್ ಆಗಿ ಪ್ಲ್ಯಾನ್ ಮಾಡಿದೀವಿ ಅಫ್ಕೋರ್ಸ್, ಆ್ಯಂಡ್ ತುಂಬಾ ದೊಡ್ಡ ಮಟ್ಟದಲ್ಲಿ ಬೇಕಿದ್ದಕ್ಕೆ ಬಜೆಟ್. ಇದರಲ್ಲಿ ನಾನು ನಮ್ಮ ನಿರ್ಮಾಪಕರನ್ನ ತುಂಬ ಮೆಚ್ಚಬೇಕು, ನಿರಂಜನ್ ರೆಡ್ಡಿ ಮತ್ತು ಚೈತನ್ಯ ರೆಡ್ಡಿ ಅವರು, ಪ್ರೈಮ್ ಶೋ ಎಂಟರ್ಟೈನ್ಮೆಂಟ್ಸ್. ಸೊ ಅವರು ಹಿಂದೆ ಹನುಮಾನ್ ಸಿನಿಮಾ ಮಾಡಿದರು. ಸೊ ಹನುಮಾನ್ I think ಇನ್ನೂ ರಿಲೀಸ್ ಆಗಿರಲಿಲ್ಲ, ಪೋಸ್ಟ್ ಪ್ರೊಡಕ್ಷನ್ಲಿತ್ತು. ಆ ಸಮಯದಲ್ಲಿ ಅವರು vikrant rona ನೋಡಿ ಇಷ್ಟ ಆಗಿ ನನ್ನ ಹತ್ರ ಬಂದಿದ್ರು ಒಂದು ಸಿನಿಮಾ ಮಾಡೋಣ ಅಂತ. ಸೊ ಅವಾಗ ನಾನು ಈ ಬಿಲ್ಲ ರಂಗ ಬಾಷ ಕತೆ ಹೇಳಿದಾಗ, ಇಲ್ಲ ಇದನ್ನೇ ನಾವು ಹುಡುಕ್ತಾ ಇದ್ದಿದ್ದು, ಯಾಕಂದರೆ ಹನುಮಾನ್ ಆದಮೇಲೆ ನಮಗೆ ಇನ್ನೊಂದು ದೊಡ್ಡ ಮಟ್ಟದ ಸಿನಿಮಾ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಸೊ ಆ್ಯಂಡ್ sudeep ಸರ್ ಅಂತ ಹೇಳಿದಾಗ ಅವರು ದೊಡ್ಡ ಫ್ಯಾನ್ಸ್ sudeep ಸರ್ದು. ಅಂದರೆ ಈಗ ಎಲ್ಲ ನೋಡ್ಬಿಟ್ಟು ತುಂಬ ಮೆಚ್ಕೊಂಡಿದ್ರು ಅವರ ಪರ್ಫಾರ್ಮೆನ್ಸಸ್ ಎಲ್ಲ. ಸೊ ಹೇಳಿದ ತಕ್ಷಣ ಅವರು ಇಲ್ಲ ಇಲ್ಲ ನನಗೆ ಭೇಟಿ ಆಗಬೇಕು ಅಂತ ಹೇಳ್ಬಿಟ್ಟು ಅವ್ರು 2 ದಿನದಲ್ಲಿ US ಹೊರಡೋಕ್ಕಿತ್ತು. ನಾನು ಇಮಿಡಿಯೇಟ್ sudeep ಸರ್ ಕಾಲ್ ಮಾಡಿ, ಸರ್ ಈ ಥರ ಮೀಟ್ ಮಾಡಿಸ್ತೀನಿ ಅಂತ. ಮ್ಯಾಕ್ಸ್ ಶೂಟಿಂಗ್ ನಡೀತಾ ಇತ್ತು ಮಹಾಬಲಿಪುರಮಲ್ಲಿ, ಅಲ್ಲಿ ಕರ್ಕೊಂಡು ಹೋಗಿ ಭೇಟಿ ಮಾಡಿಸಿ sudeep ಸರ್ಗೂ ತುಂಬ ಇಷ್ಟ ಆಗಿ ಒಂದಿನದಲ್ಲಿ ಡಿಸಿಷನ್ ಆಯಿತು ಇವ್ರು ಮಾಡ್ತಾ ಇದ್ದಾರೆ ಸಿನಿಮಾನ ಅಂತ.
ಒಬ್ಬ ನಿರ್ದೇಶಕನಿಗಾಗ್ಲಿ ನಟನಿಗಾಗ್ಲಿ ಸಕ್ಸಸ್ ಅನ್ನೋದು ತುಂಬಾ ಮುಖ್ಯವಾದದ್ದು. ಅವರು ಮತ್ತೆ ಒಂದಾಗೋದಕ್ಕೆ ಕಾರಣನೇ ಸಕ್ಸಸ್. ಸಕ್ಸಸ್ ಇಲ್ಲ ಅಂದ್ರೆ ಯಾರು ಕೂಡ ಜೊತೆ ಹೋಗಲ್ಲ ಸರ್. ಎಷ್ಟೇ ಸ್ನೇಹಿತರಾದ್ರೂ ಕೂಡ ಡ್ರಾಪ್ ಆಗುತ್ತೆ ಹೋಗ್ಬಿಡ್ತೀವಿ. ಸಕ್ಸಸ್ vikrant rona ವಿಚಾರಕ್ಕೆ ಬಂದಾಗ ಆ ಒಂದು ಸಿನಿಮಾದ ಸಕ್ಸಸ್ ಬಗ್ಗೆ ಹೇಳೋದಾದ್ರೆ ಸರ್, ಬೇಕಾದ್ರೆ ಇನ್ನೊಂದು ಸಿನಿಮಾ ಸಿಕ್ಕಿದೆ ದೊಡ್ಡ ಮಟ್ಟದ ಅಂತ ಅನ್ನೋದಾದ್ರೆ, ಆ ಒಂದು ಒಂದಷ್ಟು ಜನ ನಿಮಗೂ ಗೊತ್ತು ಕೂಡ, vikrant rona ಬಗ್ಗೆ ಒಂದಷ್ಟು ಜನ ಹೊಗಳೋರು ಇರ್ತಾರೆ, ತೆಗಳೋರು ಇರ್ತಾರೆ. ಸೊ ಆ ಒಂದು ಸಕ್ಸಸ್ ರೇಟ್ ಬಗ್ಗೆ ಹೇಳೋದಾದ್ರೆ sir?
See, definitely it's a success. ನನಗೆ ಪರ್ಸ್ನಲಿ ಏನು ಅನ್ನಿಸ್ತು ಅಂದರೆ, ಈಗ ನೀವು ಫೈನಾನ್ಷಿಯಲಿ ನೋಡಿದ್ರೆ it was a success here, and I think KGF series ಮತ್ತು ಕಾಂತಾರ ಬಿಟ್ಟರೆ ಕನ್ನಡ ಡಬ್ ಸಿನಿಮಾಗಳಲ್ಲಿ ಹೈಯೆಸ್ಟ್ ಕಲೆಕ್ಷನ್ ಮಾಡಿರೋಂಥ ಸಿನಿಮಾ vikrant rona. ತೆಲುಗುಲಿರ್ಬೋದು, ಹಿಂದಿಲಿರ್ಬೋದು, ಇವನ್ ತರಣ್ ಆದರ್ಶ್ ಟ್ವೀಟು ಮಾಡಿದ್ರು ನಂಬರ್ಸ್ನೆಲ್ಲ. ಸೊ ಫೈನಾನ್ಷಿಯಲಿ ಎಸ್, ಬಟ್ ನನಗನ್ಸಿದ್ದು ಎಲ್ಲೋ ಒಂದು ಕಡೆ ನಾವು ಇದರದ್ದು ಎರಡರಷ್ಟು ಮೂರರಷ್ಟು ಇನ್ನೂ ಬಿಸ್ನೆಸ್ ಮಾಡ್ಬೋದಿತ್ತು. ಜಸ್ಟ್ ನಾವೊಂದು ಇದು ರಂಗಿತರಂಗ ಪ್ರಪಂಚಕ್ಕೆ ಸೇರಿರುವಂಥ ಸಿನಿಮಾ ಅಂತ ಮೊದಲೇ ಹೇಳ್ಬಿಟ್ಟಿದ್ರೆ, ಅದೊಂದು ನನಗೆ ತುಂಬ ಕಡೆಯಿಂದ ಫೀಡ್ಬ್ಯಾಕ್ ಬಂತು. ಅಂದರೆ ನೀವು ರಂಗಿತರಂಗ ಅಂತ ಹೇಳಲಿಲ್ಲ, ಬೇರೆ ರೀತಿ ಇದಾಯಿತು ಅಂತ. ಬಟ್ ಏನಾಗುತ್ತೆ ಅಂದರೆ, ಇವಾಗ ಒಂದು ದೊಡ್ಡ ಬಜೆಟ್ ಸಿನಿಮಾ, ಒಂದು ಪ್ರೊಡಕ್ಷನ್ ಬಜೆಟ್ ಒಂದು 30 ಕೋಟಿ ಸಿನಿಮಾ ಮಾಡಬೇಕಾದ್ರೆ ಅಲ್ಲಿ ಸ್ಟೇಕ್ ಹೋಲ್ಡರ್ಸ್ ಜಾಸ್ತಿ ಇರ್ತಾರೆ. ಸೊ ಇವಾಗ sudeep ಸರ್ಗೆ ನಾನು ಹೇಳಿದಾಗ, ಇದೊಂದು ಈ ಪ್ರಪಂಚದಲ್ಲಿ ಸೆಟ್ ಆಗಿರೋದೆ ಅಂದಾಗ, he was very impressed. In fact ನಮ್ಮ ಸಿನಿಮಾದಲ್ಲಿ ಒಂದು ಫಸ್ಟ್ ಸೀನ್ ಬರುತ್ತೆ, ಮಕ್ಕಳು ಬಂದ್ಬಿಟ್ಟು ಮಾತಾಡ್ತಾರೆ, ಇದು ಕಮರೊಟ್ಟು ಬ್ರಹ್ಮರಾಕ್ಷಸ ಕತೆ ಆಲ್ರೆಡಿ ಗೊತ್ತು ಅಂತ. ಇಲ್ಲ, ಅದಕ್ಕಿಂತ ದೊಡ್ಡ ಕತೆ. ಸೊ ಅದು ಆ್ಯಕ್ಚುಲಿ ಆ ಸೀನ್ ಇರಲಿಲ್ಲ ಸಿನಿಮಾದಲ್ಲಿ. sudeep ಸರ್ ಹೇಳಿದ್ರು, ಇಲ್ಲ ಫಸ್ಟಿಗೆ ಹೇಳ್ಬಿಡಿ ನೀವು, ಓಪನಿಂಗ್ ಸೀನಲ್ಲೇ ಹೇಳ್ಬಿಡಿ, ಯಾಕೆ ಸಿನಿಮಾ ನೋಡಿರ್ಲಿಲ್ಲ ಅವ್ರು ರಂಗಿತರಂಗ, ಬಟ್ ಆ ವರ್ಲ್ಡ್ ಅಂತ ಹೇಳಿದ್ರೆ ನೀವು ಹೇಳ್ಬಿಡಿ ಅಂದರು. ಸೊ ಅದನ್ನು ಅದಕ್ಕೋಸ್ಕರ ಆ ಸೀನ್ ಆ್ಯಕ್ಚುಲಿ ಅದು ನಾನು ಅಶ್ವತ್ಥಾಮ ಸ್ಕ್ರಿಪ್ಟಲ್ಲಿ ಇದ್ದಂಥ ಸೀನ್, ಮಕ್ಕಳು ಟ್ರೀ ಹೌಸ್ ಮೇಲೆ ಮಾತಾಡೋದು, ಅದನ್ನು ತೆಗೆದು ಇಲ್ಲಿ ಹಾಕಿ ಆ ರೀತಿ ಬಿಗಿನ್ ಮಾಡಿದ್ವಿ. ಬಟ್ ಎಲ್ಲೋ ಒಂದು ಕಡೆ ಆ ಸೀನಲ್ಲೂ ಜನಕ್ಕೆ ಅದು ಕನ್ವೆ ಆಗಲಿಲ್ಲ, ಅಥವಾ ನಾವು ಪ್ರಮೋಷನಲ್ಲಿ because everybody around ಆ ಸ್ಟೇಕ್ ಹೋಲ್ಡರ್ಸ್ ಎಲ್ಲ ಇಲ್ಲ ಈ ಸಿನಿಮಾನ ನೀವು ಕಮರ್ಷಿಯಲ್ ಆಗಿ ಮಾಡಬೇಕು, ಕಮರ್ಷಿಯಲ್ ಆಗಿ ಹೇಳಬೇಕು, ಕಮರ್ಷಿಯಲ್ ಕಮರ್ಷಿಯಲ್ ಅಂತ ಪ್ರೆಸೆಂಟ್ ಮಾಡಬೇಕು ಅಂದಾಗ ಎಲ್ಲ ಒಂದು ಲೋಡ್ ಇರುತ್ತಲ್ಲ ನಮ್ಮ ಶೋಲ್ಡರ್ ಮೇಲೆ, ಇನ್ನು ಕಮರ್ಷಿಯಲಿ ಹೇಳಬೇಕು ಅಂತ. ಸೊ ಇವತ್ತು ತಿರುಗಿ ನೋಡಿದಾಗ ಎಲ್ಲೋ ಒಂದು ಕಡೆ ಇಲ್ಲ, ಇದು ರಂಗಿತರಂಗ ಅದು ಒಂದು ಅನ್ರಿಲೇಟೆಡ್ ಪ್ರೀಕ್ವಲ್ ಅಂತ ಹೇಳಿ ಆ ರೀತಿಲೇ ನಾವು ಮಾಡಿದಿದ್ರೆ ಇವತ್ತೇನು ಸಕ್ಸಸ್ ನೋಡಿದ್ದೀವಿ ಅದರದ್ದೊಂದು ಎರಡರಷ್ಟು ಮೂರರಷ್ಟು ಸಕ್ಸಸ್ ನಾವು ನೋಡ್ಬೋದಿತ್ತು.
ಹಾಗಾದ್ರೆ ಈ ಒಂದು ಸಿನಿಮಾದಲ್ಲಿ ಅನೂಪ್ ಸರ್ ರಂಗಿತರಂಗ ಲೋಕದಿಂದ ಕಂಪ್ಲೀಟ್ ಹೊರಗಡೆ ಬಂದಿರ್ತಾರೆ BRBಲಿ.
ಅಲ್ಲ, ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಸಿ, ನಾನು ಹೇಳ್ದಾಗೇನೆ ಅದು vikrant rona ಬರ್ದಿದ್ದೇ ರಂಗಿತರಂಗ 2 ಅಂತ. So obviously it was in the same universe. ಇದು ನಾನು ಏನು ಮಾಡಿದ್ದೀನಿ ಇದುವರೆಗೂ ಅದಕ್ಕೆಲ್ಲದಕ್ಕೂ ತುಂಬಾ ಬೇರೆ ಡೈರೆಕ್ಷನ್ ಹೋಗ್ತಾ ಇದ್ದೀನಿ ಇದರಲ್ಲಿ, ಇನ್ ಎವ್ರಿ ಸೆನ್ಸ್. ಅಂದರೆ ನನ್ನ ಸ್ಕ್ರೀನ್ ಪ್ಲೇ ರೈಟಿಂಗ್ ಇರ್ಬೋದು ಇದರಲ್ಲಿ, ಅಥವಾ ಪೇಸಿಂಗ್ ಆಫ್ the cinema ಇರ್ಬೋದು. Because usually ನನ್ನ ಹಿಂದಿನ ಸಿನಿಮಾಗಳು ನೋಡಿದ್ರೆ ನಾನು ಒಂದು ಸ್ಲೋ ಪೇಸಲ್ಲಿ ಸ್ಟಾರ್ಟ್ ಮಾಡಿ ಆಕ್ಸಲರೇಟ್ ಮಾಡ್ತಾ ಇದ್ದೆ. ಇದರಲ್ಲಿ ಬಿಗಿನಿಂಗಿಂದನೂ ಒಂದು ಬ್ರೇಕ್ ನೆಕ್ ಸ್ಪೀಡಲ್ಲಿ ಹೋಗುತ್ತೆ ಸಿನಿಮಾ.